ಶ್ರೀ ಗುರುಗಾಥ ಅಧ್ಯಾಯ 14. ಹಠ ಹಿಡಿದು ಮರಣದ ದಿನಾಂಕ ತಿಳಿದಳು. ಕೇಳು ನಾಗಣ್ಣ, ಓರ್ವ ಮಧ್ಯವಯಸ್ಕ ಗೃಹಸ್ಥ ಆಗಾಗ ಶ್ರೀ ಗುರುನಾಥರ ಮನೆಗೆ ಬಂದು ಯಥಾಶಕ್ತಿ ಸೇವೆ ಸಲ್ಲಿಸುತ್ತಿದ್ದರು. ಅವರಿಗೆ ಶ್ರೀ ಗುರುಗಳ ದಿವ್ಯ ದೃಷ್ಟಿ ಮಹಿಮಾ ಪ್ರಸಂಗ ಗಮನಕ್ಕೆ ಬಂದು ಅಚ್ಚರಿ ಹಾಗೂ ವಿಸ್ಮಯ ಉಂಟಾಗುತ್ತಿತ್ತು. ಇದನ್ನೆಲ್ಲ ಅವರು ಊರಿಗೆ ಹಿಂದಿರುಗಿದ ಮೇಲೆ ವಯೋವೃದ್ಧೆಯಾದ ತಮ್ಮ ತಾಯಿಯವರಿಗೆ ಬಣ್ಣಿಸುತ್ತಿದ್ದರು. ಒಂದೊಂದು ಪ್ರಸಂಗ ಕೇಳಿದಾಗಲೂ ಆಕೆಗೆ ಶ್ರೀ ಗುರುಗಳನ್ನು ನೋಡಬೇಕೆಂಬ ಹಂಬಲ ಹೆಚ್ಚಾಗುತ್ತಿತ್ತು. ಗುರುದರ್ಶನಕ್ಕೆ ಕರೆದೊಯ್ಯುವಂತೆ ಮಗನನ್ನು ಒತ್ತಾಯಿಸುತ್ತಿದ್ದರು. ಆದರೆ ಆತ ಇಂದು ನಾಳೆ ಎಂದು ದಿನ ದೂಡುತ್ತಲೇ ಇದ್ದನು. ಒಂದು ದಿನ ಆ ಅಜ್ಜಿಯು ಸನಿಹದ ತಾಲೂಕು ಕೇಂದ್ರಕ್ಕೆ ಮದುವೆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಶ್ರೀ ಗುರುಗಳ ಕ್ಷೇತ್ರವು ಸನಿಹದಲ್ಲಿದೆ ಎಂದು ಅವರಿಗೆ ಅರಿವಾಯಿತು. ಒಂದು ಚಿಕ್ಕ ಹುಡುಗಿಯನ್ನು ಜೊತೆ ಮಾಡಿಕೊಂಡು ಅದು ಹೇಗೆ ಬಸ್ ಹತ್ತಿದರೋ ಇಳಿದರೋ ಅಂತೂ ಶ್ರೀ ಗುರು ನಿವಾಸಕ್ಕೆ ಬಂದರು. ಶ್ರೀ ಗುರುಗಳು ಎದುರಿನಲ್ಲಿಯೇ ನಿಂತಿದ್ದರು. ಆಗ ಆ ಅಜ್ಜಿಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ಹಿರಿ ಹಿರಿ ಹಿಗ್ಗಿದರು. ಒಂದು ಉದ್ಗಾರ ಅಜ್ಜಿಯ ಬಾಯಿಂದ ಹೊರಹೊಟ್ಟಿತು. ಅಪ್ಪ ವೆಂಕಟಾಚಲ ಸ್ವಾಮಿ, ಇವತ್ತು ದರ್ಶನ ಕೊಟ್ಟೆಯ ದೇವ, ನನ್ನ ಜೀವನ ಇಂದಿಗೆ ಸಾರ್ಥಕವಾಯಿತು. ಶ್ರೀ ಗುರುಗಳಲ್ಲಿ ಅಪಾರ ಭಕ್ತಿಯನ್ನಿಟ್ಟಿದ್ದ ಅಜ್ಜಿಗೆ ಶ್ರೀ ಗುರುಗಳಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವಾಗಿತ್ತು. ಆ ತೃಪ್ತ ಭಾವ, ವಿಶಿಷ್ಟ ಕಾಂತಿ ಆಕೆಯ ಮುಖದಲ್ಲಿ ಹೊರಹೊಮ್ಮುತ್ತಿತ್ತು. ಇದು ಆಕೆಯ ಭಕ್ತಿಯ ಉತ್ಕಟತೆಗೆ ಒಂದು ನಿದರ್ಶನವೆಂಬಂತಿತ್ತು. ಅಯ್ಯೋ ಅಜ್ಜಿ, ನೀವೇ ಬಂದು ಬಿಟ್ಟಿರಾ, ಇಷ್ಟೊಂದು ಕಷ್ಟಪಟ್ಟು ಬಂದಿರಾ ಎನ್ನುತ್ತಾ ಶ್ರೀ ಗುರುನಾಥರು ತಮ್ಮ ಮನೆಯ ಮೆಟ್ಟಿಲುಗಳನ್ನು ಇಳಿದು ಅಜ್ಜಿಯನ್ನು ಸಂತೈಸಿ ಒಳಗೆ ಕರೆದೊಯ್ದರು. ಅಜ್ಜಿಯು ಅವರ ಪಾದದ ಮೇಲೆ ತನ್ನ ತಲೆಯನ್ನಿಟ್ಟು ಪರಮಾನಂದದ ಸ್ಥಿತಿ ತಲುಪಿದರು. ನಂತರ ಅಜ್ಜಿಯು ಹಾಗೆಯೇ ಉರುಳಿದರು. ಗುರು ಪದತಲದಲ್ಲಿ ಅಜ್ಜಿಯು ವೈಕುಂಠ ಧಾಮವನ್ನೇ ಸೇರಿದರು. ಇಂತಹ ಭಾಗ್ಯ ಯಾರಿಗುಂಟು? ನಮ್ಮ ಭಾಗ್ಯ ದೊಡ್ಡದೋ ನಿಮ್ಮ ಭಾಗ್ಯ ದೊಡ್ಡದೋ ಎಂಬಂತಾಯಿತು. ಅಜ್ಜಿಯ ಕಡೆಯವರು ಬಂದರು, ಪಾರ್ಥಿವ ಶರೀರವನ್ನು ಕೊಂಡೊಯ್ದರು. ಅಜ್ಜಿಯು ನಮ್ಮ ಮನೆಯಲ್ಲಿ ದೇಹತ್ಯಾಗ ಮಾಡಿರುವುದರಿಂದ ಇಲ್ಲಿಯೇ ಆಕೆಯ ಆರಾಧನೆಯಾಗಲಿ ಎಂದ ಶ್ರೀ ಗುರುನಾಥರು ಅಜ್ಜಿಯ ಆರಾಧನೆಯನ್ನು ಮುಂದೆ ತಮ್ಮ ನಿವಾಸದಲ್ಲಿ ಮಾಡಿಸಿದರು. ಅಖಂಡ ಭಕ್ತಿಗೆ ಅಗಾಧ ಫಲವೇ ಇರುತ್ತದೆ ಎಂಬುದಕ್ಕೆ ಈ ಪ್ರಸಂಗವೇ ಸಾಕ್ಷಿ. ಶ್ರೀ ಗುರುನಿವಾಸಕ್ಕೆ ಬಂದು ಗುರುಗಳ ಬಳಿ ಸಮಸ್ಯೆ ಪರಿಹಾರಕ್ಕೆ ಭಿನ್ನವಿಸಿಕೊಳ್ಳುತ್ತಿದ್ದುದು ಸಹಜ. ಆದರೆ ಹಿರಿಯ ಗೃಹಿಣಿಯೋರ್ವರು ತಮ್ಮ ಮರಣದ ದಿನಾಂಕ ತಿಳಿಸುವಂತೆ ಶ್ರೀ ಗುರುನಾಥರ ಬಳಿ ಪಟ್ಟು ಹಿಡಿದ ಒಂದು ಪ್ರಸಂಗವಂತೂ ಕುತೂಹಲಕಾರಿಯಾಗಿದೆ. ಅದನ್ನು ಕೇಳುವವನಾಗು. ಗುರುಗಳ ಸನ್ನಿಧಿಗೆ ಬಂದು ಯಾರ್ಯಾರು ಏನನ್ನು ಕೇಳುತ್ತಾರೆ ಎಂಬುದನ್ನು ಪಟ್ಟಿ ಮಾಡಿ ನೋಡಿದರೆ ಪ್ರಪಂಚವು ಈ ರೀತಿ ಇದೆಯಾ ಎಂದು ಆಶ್ಚರ್ಯವಾಗುತ್ತದೆ. ಯಾರು ಯಾವುದಕ್ಕೆ ಆದ್ಯತೆ ಕೊಡುತ್ತಾರೆ ಎಂಬುದು ಅಷ್ಟೇ ಆಶ್ಚರ್ಯಕರವಾಗಿದೆ.
ಒಮ್ಮೆ ಹಿರಿಯ ಗೃಹಿಣಿಯೋರ್ವರು ಶ್ರೀ ಗುರುಕ್ಷೇತ್ರಕ್ಕೆ ಬಂದರು. ಶ್ರೀ ಗುರುವರ್ಯರೋ ಎಲ್ಲಿಗೋ ಹೊರಟು ನಿಂತಿದ್ದರು. ಅವರೊಡನೆ ಕೆಲವರು ಭಕ್ತರು ಇದ್ದರು. ಆಕೆ ಬಂದು ಶ್ರೀ ಗುರುನಾಥರಿಗೆ ನಮಸ್ಕಾರ ಮಾಡಿ, ಗುರುಗಳೇ, ನನ್ನದೊಂದು ಮುಖ್ಯವಾದ ಆಸೆ ಇದೆ, ಅದಕ್ಕೆ ನನಗೆ ಉತ್ತರ ಬೇಕು. ನನ್ನ ಆಯಸ್ಸು ಇನ್ನು ಎಷ್ಟಿದೆ? ನಾನು ಯಾವತ್ತೂ ಈ ದೇಹದಿಂದ ಮುಕ್ತಳಾಗುತ್ತೇನೆ? ಅದನ್ನು ನನಗೆ ತಿಳಿದುಕೊಳ್ಳುವ ಹಂಬಲ ಎಂದರು. ಆಗ ಶ್ರೀ ಗುರುಗಳು, ಆ ರೀತಿ ಕೇಳಬಾರದು, ಅದಕ್ಕೆ ನಾನು ಉತ್ತರ ಹೇಳಲೂಬಾರದು. ಜನನ ಮರಣ ಭಗವಂತನ ನಿಯಮದಂತೆ ಆಗುತ್ತದೆ. ಕರ್ತವ್ಯಗಳನ್ನು ವರ್ತಮಾನದಲ್ಲಿ ಚೆನ್ನಾಗಿ ಮಾಡಬೇಕು ಎಂದರು. ಆಗ ಆಕೆ, ಹಾಗೆ ನಿರಾಕರಿಸಬೇಡಿ, ನನಗೆ ಇನ್ನು ಎಷ್ಟು ಆಯಸ್ಸಿದೆ ಅಂತ ತಿಳಿದುಕೊಳ್ಳಲೇಬೇಕು ಅನ್ನಿಸಿದೆ, ಹೇಳಿ ಎಂದು ಮತ್ತೆ ಒತ್ತಾಯಿಸಿದಳು. ಆ ರೀತಿ ಹೇಳಲು ಶ್ರೀ ಗುರುಗಳಿಗೆ ಇಷ್ಟವಿರಲಿಲ್ಲ. ಸುಮಾರು 15 ನಿಮಿಷಗಳು ಇದೇ ರೀತಿ ಚರ್ಚೆ ನಡೆಯಿತು. ಆ ಹಿರಿಯ ಗೃಹಿಣಿ ಹಿಡಿದ ಹಠವನ್ನು ಬಿಡಲೇ ಇಲ್ಲ. ಕೊನೆಗೆ ಶ್ರೀ ಗುರುವರ್ಯರು, ನೋಡಮ್ಮ, ನಿನ್ನ ಹಠ ನೋಡಿ ಹೇಳ್ತಾ ಇದ್ದೀನಿ, ನೆನಪಿಟ್ಟುಕೋ. ಇಂತಹ ದಿನ, ಇಂತಹ ಇಸವಿ, ಇಂತಹ ತಿಂಗಳು, ಇಂತಹ ದಿನಾಂಕ, ಇಷ್ಟು ಗಂಟೆ, ಇಷ್ಟು ನಿಮಿಷಕ್ಕೆ, ಇಷ್ಟು ಸೆಕೆಂಡಿಗೆ ನೀನು ಪ್ರಾಣ ಬಿಡುತ್ತೀಯಾ ಎಂದು ಹೇಳಿದರು. ಆಕೆಗೆ ಆಗ ಸಮಾಧಾನವಾಯಿತು. ಗುರುಗಳಿಗೆ ಮತ್ತೊಮ್ಮೆ ನಮಸ್ಕರಿಸಿ ಸಂತೋಷದಿಂದ ವಾಪಸ್ಸು ಹೊರಟು ಹೋದರು. ತಿಂಗಳುಗಳು ಕಳೆಯಿತು. ಆ ದಿನ ಸಮೀಪಿಸುತ್ತಿದ್ದಂತೆ ಈಕೆ ದಾನ ಧರ್ಮಗಳನ್ನು ಮನ ತೃಪ್ತಿಯಾಗುವಂತೆ ಮಾಡಿದರು. ಮುಖ್ಯವಾದ ಕರ್ತವ್ಯಗಳನ್ನೆಲ್ಲ ಮಾಡಿ ಮುಗಿಸಿದರು. ಹೆಣ್ಣು ಮಕ್ಕಳನ್ನು ಕರೆದು ಅವರಿಗೆ ಸಂತೋಷವಾಗುವಂತೆ ಅರಿಶಿನ ಕುಂಕುಮ ಕೊಡಿಸಿ ಅವರೊಂದಿಗೆ ಮಾತನಾಡಿ ಮುಂದೆ ಹೇಗಿರಬೇಕು ಎಂಬುದನ್ನು ತಿಳಿಸಿ ತವರು ಮನೆಯಿಂದ ಅದು ಬೇಕು ಇದು ಬೇಕು ಎಂಬ ನಿರೀಕ್ಷೆಯನ್ನೆಲ್ಲ ಇಟ್ಟುಕೊಳ್ಳದೆ ಒಡಹುಟ್ಟಿದವರೊಂದಿಗೆ ಚೆನ್ನಾಗಿ ಹೊಂದಿಕೊಂಡಿರಿ ಎಂಬ ನೀತಿ ಮಾತುಗಳನ್ನು ಹೇಳಿದರು. ಶ್ರೀ ಗುರುಗಳು ತಿಳಿಸಿದಂತೆ ಆ ನಿರ್ದಿಷ್ಟ ದಿನಾಂಕದ ನಿರ್ದಿಷ್ಟ ಸಮಯಕ್ಕೆ 10 ನಿಮಿಷ ಬಾಕಿ ಉಳಿದಿತ್ತು. ಆಕೆ ತಾನೇ ದರ್ಭಾಸನ ಸಿದ್ಧಪಡಿಸಿಕೊಂಡು ಕಣ್ಣು ಮುಚ್ಚಿ ಕುಳಿತರು. ಜೀವವು ದೇಹವನ್ನು ಬಿಟ್ಟು ತನ್ನ ನಿಜ ಧಾಮವನ್ನು ತಲುಪಿತು. ಶ್ರೀ ಗುರುಗಳು ಹೇಳಿದ ಸಮಯ ಕರಾರುವಕ್ಕಾಗಿತ್ತು. ಅದೇ ಸಮಯದಲ್ಲಿಯೇ ಆಕೆಯ ದೇಹತ್ಯಾಗವಾಗಿತ್ತು. ಶ್ರೀ ಗುರುವರ್ಯರು ಕಾಮಧೇನು ಕಾಮಧೇನು ಏನು ಕೇಳಿದರೂ ಕೊಡುವಂತೆ ಗುರುಗಳು ಕೊಡಲು ಸಿದ್ಧರಾಗಿರುತ್ತಾರೆ. ಸರಿಯಾದುದನ್ನೇ ಕೇಳಿ ಇಹಪರದಲ್ಲೂ ಶ್ರೇಯಸ್ಸನ್ನು ಪಡೆಯಲು ತಕ್ಕ ಆಂತರಿಕ ಅರ್ಹತೆಯನ್ನು ಮಾತ್ರ ನಾವು ಬೆಳೆಸಿಕೊಳ್ಳಬೇಕು. ಶರ್ಮಾ, ಈಗ ಮತ್ತೊಂದು ಪ್ರಸಂಗವನ್ನು ಆಲಿಸು. ಒಬ್ಬ ಪುರೋಹಿತರು ಒಲ್ಲದ ಮನಸ್ಸಿನಿಂದ ಶ್ರೀ ಗುರುನಿವಾಸಕ್ಕೆ ಬಂದರು. ನಮ್ಮ ಗುರುಗಳು ಕಾರುಣ್ಯದ ಕಡಲು. ಅವರ ಪತ್ನಿಯ ವ್ಯಾಧಿ ಏನೆಂದು ತಾವಾಗಿಯೇ ತಿಳಿದುಕೊಂಡು ಅದನ್ನು ಪರಿಹರಿಸಿದರು. ಇದು ಒಂದು ಸೊಗಸಾದ ಘಟನೆ. ಗುರುಗಳ ಬಗೆಗೆ ಪೂರ್ಣ ಗೌರವ ಮತ್ತು ಸರಿಯಾದ ಗೌರವವನ್ನಿಟ್ಟುಕೊಂಡೇ ಅವರ ಬಳಿಗೆ ಹೋಗಬೇಕು. ಆಗಲೇ ನಮ್ಮ ಉದ್ದೇಶ ಈಡೇರುತ್ತದೆ.
ಕಷ್ಟ ಪರಿಹಾರವಾಗುತ್ತದೆ. ಸದ್ಭಾವನೆ ಇಲ್ಲದಿದ್ದರೆ ಗುರುಕೃಪೆಯಾಗುವುದಿಲ್ಲ. ಇದು ಸಾಮಾನ್ಯ ನಂಬಿಕೆ. ಆದರೂ ಕೆಲವೊಮ್ಮೆ ಗುರುವರ್ಯರು ಯಾರನ್ನು ಯಾವ ದೃಷ್ಟಿಯಿಂದ ಪರಿಗಣಿಸುವರೋ, ಕೃಪೆ ಮಾಡುವರೋ ಎಂಬುದನ್ನು ಸರಾಸರಿ ಭಕ್ತರು ತಿಳಿಯಲಾರರು. ಜಿಲ್ಲಾ ಕೇಂದ್ರಕ್ಕೆ ಸನಿಹದ ಹಳ್ಳಿಯಲ್ಲಿದ್ದ ಪುರೋಹಿತರೊಬ್ಬರನ್ನು ಅವರ ಸ್ನೇಹಿತರೊಬ್ಬರು, ನಾನು ಈ ದಿನ ಶ್ರೀ ಗುರುಕ್ಷೇತ್ರಕ್ಕೆ ಹೊರಟಿದ್ದೇನೆ, ನೀವು ಬನ್ನಿ, ಒಟ್ಟಿಗೆ ಹೋಗೋಣ ಎಂದರು. ಇವರಿಗೆ ಇಷ್ಟವಿರಲಿಲ್ಲ. ಇರುವ ಕೆಲಸಗಳನ್ನು ಮಾಡಿ ಮುಗಿಸಿದರೆ ಸಾಕು ಎಂಬ ಧೋರಣೆ. ಅವರು ಬಿಡಲಿಲ್ಲ. ಇವರನ್ನು ಒಪ್ಪಿಸಿ ಕರೆದುಕೊಂಡು ಹೋದರು. ಶ್ರೀ ಗುರುನಿವಾಸಕ್ಕೆ ಬಂದರು. ಸಾಕಷ್ಟು ಭಕ್ತರು ಇದ್ದರು. ಗುರುಗಳು ಒಳಗಿನಿಂದ ಹೊರಕ್ಕೆ, ಹೊರಗಿನಿಂದ ಒಳಕ್ಕೆ ಓಡಾಡುತ್ತಿದ್ದರು. ಇವರಿಬ್ಬರು ನಮಸ್ಕರಿಸಿ ಕುಳಿತರು. ಶ್ರೀ ಗುರುಗಳು ಒಮ್ಮೆ ಆ ಪುರೋಹಿತರ ಮುಖವನ್ನು ನೋಡಿ, ನೀವು ಇಚ್ಛೆ ಪಟ್ಟು ಇಲ್ಲಿಗೆ ಬಂದಿಲ್ಲ, ನಿಮ್ಮ ಸ್ನೇಹಿತರ ಒತ್ತಾಯಕ್ಕೆ ಬಂದಿದ್ದೀರಿ ಅಲ್ಲವೇ ಎಂದರು. ಇವರು ಹೌದೆಂದರು. ಆಚೆಗೆ ಈಚೆಗೆ ನಡೆದಾಡುತ್ತಿದ್ದ ಶ್ರೀ ಗುರುಗಳು ಮತ್ತೊಮ್ಮೆ ಇವರ ಮುಖ ನೋಡಿ, ಓಹ್, ನೀವು ಪುರೋಹಿತರು, ನಿಮಗೆ ನಾನು ಗೌರವ ಕೊಡಬೇಕು ಎನ್ನುತ್ತಾ ಸೇವೆಗೆ ಬಂದ ಯುವಕನೊಬ್ಬನಿಗೆ ಹೇಳಿ ಮಣೆ ತರಿಸಿ ಹಾಕಿ ಅದರ ಮೇಲೆ ಕುಳಿತುಕೊಳ್ಳುವಂತೆ ಹೇಳಿದರು. ಇವರು ಮಣೆ ಮೇಲೆ ಕುಳಿತರು. ಆಗ ಗುರುಗಳು ಮತ್ತೊಮ್ಮೆ ಇವರ ಮುಖ ನೋಡಿ, ನಿಮ್ಮ ಪತ್ನಿಗೆ ಆರೋಗ್ಯದಲ್ಲಿ ಏನೋ ತೊಂದರೆ ಇದೆಯಲ್ಲ, ಏನದು ಹೇಳಿ ಎಂದರು. ಆಗ ಪುರೋಹಿತರು, ಹೌದು, ಅವರಿಗೆ ತೀವ್ರತರವಾದ ಮಂಡಿ ನೋವು ಹಲವು ದಿನಗಳಿಂದ ಕಾಡುತ್ತಿದೆ, ಚಿಕಿತ್ಸೆಗಳಿಂದ ಪ್ರಯೋಜನವಾಗಿಲ್ಲ ಎಂದರು. ಆಗ ಶ್ರೀ ಗುರುನಾಥರು ಒಂದು ಚಿಪ್ಪು ಬಾಳೆಯ ಹಣ್ಣು ಹಾಗೂ ಸ್ವಲ್ಪ ಹೊಗೆ ಸೊಪ್ಪು ತರಿಸಿ ಇವರ ಕೈಗೆ ಕೊಟ್ಟು, ನೋಡಿ, ಈ ಬಾಳೆಹಣ್ಣನ್ನು ದಿನವೂ ಅವರೊಬ್ಬರೇ ತಿನ್ನಬೇಕು, ಬೇರೆಯವರು ತಿನ್ನುವಂತಿಲ್ಲ, ತಿಂದರೆ ಅದು ಕಹಿಯಾಗುತ್ತದೆ. ಬಾಳೆಹಣ್ಣು ತಿಂದಾದ ಮೇಲೆ ಸ್ವಲ್ಪ ಹೊಗೆ ಸೊಪ್ಪು ಬಾಯಲ್ಲಿ ಇಟ್ಟುಕೊಳ್ಳಬೇಕು, ಒಂದೆರಡು ನಿಮಿಷ ಬಿಟ್ಟು ಉಗುಳಬೇಕು, ಕ್ರಮೇಣ ಎಲ್ಲವೂ ಸರಿ ಹೋಗುತ್ತದೆ ಎಂದರು. ಇದು ನಿರ್ದಿಷ್ಟ ಸಂದರ್ಭದ ನಿರ್ದಿಷ್ಟ ಮತ್ತು ವೈಯಕ್ತಿಕ ಪರಿಹಾರ, ಸಾರ್ವತ್ರಿಕ ಪರಿಹಾರ ಅಲ್ಲ. ಅನ್ಯರು ಪ್ರಯೋಗ ಮಾಡಬೇಡಿ, ನೋಡಬಾರದು. ಅದೇ ರೀತಿ ಆ ಪುರೋಹಿತರ ಪತ್ನಿ ಗುರುಗಳು ಸೂಚಿಸಿದ ಪರಿಹಾರ ಕ್ರಮವನ್ನು ಅನುಸರಿಸಿದರು. 4-5 ದಿನ ಕಳೆಯುವುದರೊಳಗೆ ಅವರ ಮಂಡಿ ನೋವು ನಿವಾರಣೆಯಾಯಿತು. ಪುರೋಹಿತರಿಗೆ ಶ್ರೀ ಗುರುಗಳ ಬಗೆಗೆ ಅಪಾರವಾದ ಭಕ್ತಿ ಗೌರವ ಮೂಡಿತು. ಶ್ರೀ ಗುರುಗಳು ಅವ್ಯಾಜ ಕರುಣಾಮೂರ್ತಿಗಳು. ಬಳಿ ಬಂದವರ ಗುಣ, ಧರ್ಮ, ಅಂತರಂಗ ಗಮನಿಸಿ ಅವರ ಕಷ್ಟವನ್ನು ನಿವಾರಿಸುತ್ತಿದ್ದರು. ಅಂತಹ ಪ್ರೇಮ ಸಾಗರರಾದ ಗುರುವರ್ಯರ ದರ್ಶನ ಪಡೆದವರು, ಮಾರ್ಗದರ್ಶನ ಪಡೆದವರು ನಿಜಕ್ಕೂ ಧನ್ಯರು. ಇದು ಹೀಗಾಯಿತಷ್ಟೇ. ಓರ್ವ ಮಹಿಳೆ ಆಕಸ್ಮಿಕವಾಗಿ ಗುರುನಿವಾಸಕ್ಕೆ ಬಂದು ನಿಂತರು. ಆಕೆಯತ್ತಲೂ ಗುರು ಕಾರುಣ್ಯದ ಹೊನಲು ಹರಿಯಿತು. ಆ ಭಾಗ್ಯವಂತೆಯು ಮುಂದೆ ಗುರುನಿವಾಸದಲ್ಲಿ ಚೆನ್ನಾಗಿ ಸೇವೆ ಸಲ್ಲಿಸಿ ಅವರ ಅನುಗ್ರಹಕ್ಕೆ ಪಾತ್ರರಾದರು. ಆ ಪ್ರಸಂಗ ಹೀಗಿದೆ ನೋಡು. ಶ್ರೀ ಗುರುವು ತತ್ವರೂಪವಾಗಿ ಸದಾಕಾಲದಲ್ಲೂ ಜಗದೆಲ್ಲೆಡೆ ವಿಹರಿಸುತ್ತಿರುವನು. ದೇಹರೂಪವು ಭಕ್ತರ ಸೌಕರ್ಯಕ್ಕಾಗಿ ಮಾತ್ರ ಇರುತ್ತದೆ. ಗುರುವು ತನ್ನ ಅಂತರ್ದೃಷ್ಟಿಯಿಂದ ಜಗದ ಆಗು ಹೋಗುಗಳನ್ನು ಅರಿಯುತ್ತಿರುತ್ತಾನೆ.
ಶ್ರೀ ಗುರುಕ್ಷೇತ್ರದಲ್ಲಿ ವಾಸವಾಗಿದ್ದ ಸಾತ್ವಿಕ ಕುಟುಂಬ ಅದು. ಆದರೆ ಗುರುಭಕ್ತಿ ಗುರುಮಹಿಮೆ ಅವರಿಗೆ ತಿಳಿದಿರಲಿಲ್ಲ. ಅದೊಂದು ದಿನ ತುಂಬಾ ಹೊರೆ ತುಂಬಿಕೊಂಡ ಲಾರಿಯೊಂದು ಇವರ ಮನೆ ಮುಂದೆ ಹಾದು ಹೋಯಿತು. ಹಾದು ಹೋಗುವಾಗ ಲಾರಿ ಚಾಲಕನು ಜೋತು ಬಿದ್ದಿದ್ದ ಟಿವಿ ಕೇಬಲ್ ಅನ್ನು ಲೆಕ್ಕಿಸದೆ ಮುಂದೆ ಸಾಗಿದ್ದನು. ಅದರ ಪರಿಣಾಮವಾಗಿ ಮನೆಯ ಒಳಗೆ ಟೇಬಲ್ ಮೇಲಿದ್ದ ಟಿವಿಯು ಕೆಳಗೆ ಬಿದ್ದಿತು. ಸಾವಿರಾರು ರೂಪಾಯಿ ಬೆಲೆ ಬಾಳುವ ಟಿವಿಗೆ ಈ ಗತಿಯಾಯಿತಲ್ಲ ಎಂದು ಕೋಪಗೊಂಡು ಮನೆಯೊಡತಿಯು ಲಾರಿಯ ಹಿಂದೆ ಓಡಿದರು. ಹೊರೆ ಹೆಚ್ಚಾಗಿದ್ದರಿಂದ ಲಾರಿಯು ನಿಧಾನವಾಗಿ ಸಾಗುತ್ತಿತ್ತು. ಈಕೆ ಓಡುತ್ತಾ ಹೋಗಿ ಲಾರಿಯ ಮುಂದೆ ನಿಂತು ಎರಡೂ ಕೈಗಳನ್ನು ಅಡ್ಡ ಚಾಚಿ ಚಾಲಕನಿಗೆ, ಏನಯ್ಯ, ನಿನಗೆ ಅಷ್ಟೂ ಗೊತ್ತಾಗಲಿಲ್ವಾ? ಟಿವಿ ಕೇಬಲ್ ಅನ್ನು ನೋಡಿಯೂ ನೋಡದಂತೆ ನುಗ್ಗಿಸಿದ್ದೀಯಾ? ನಮ್ಮ ಮನೆ ಟಿವಿ ಬಿದ್ದು ಹಾಳಾಗಿದೆ, ಅದರ ನಷ್ಟವನ್ನು ಕೊಡುವವರು ಯಾರು? ನೀನು, ನಿಮ್ಮ ಮಾಲೀಕರು ಅದರ ನಷ್ಟವನ್ನು ಕೊಡಲೇಬೇಕು, ಇಲ್ಲದಿದ್ದರೆ ಲಾರಿ ಮುಂದೆ ಹೋಗಲು ಬಿಡುವುದಿಲ್ಲ ಎಂದು ಗುಡುಗಿದರು. ಆದರೆ ಆ ಲಾರಿ ಚಾಲಕ ಉದ್ದಟತನದಿಂದ ತನ್ನದೇನೂ ತಪ್ಪಿಲ್ಲ ಎಂದು ವಾದಿಸಿದ್ದಲ್ಲದೆ ಆ ಸಾತ್ವಿಕ ಮಹಿಳೆಯನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ. ಆಕೆ ಅದನ್ನು ಪ್ರತಿಭಟಿಸಿದರು. ವಾಗ್ವಾದ ತಾರಕಕ್ಕೆ ಹೋಯಿತು. ಆ ವೇಳೆಗೆ ಲಾರಿ ಮಾಲೀಕನು ಅಲ್ಲಿಗೆ ಬಂದ. ಈ ಗೃಹಿಣಿ ಮಾಲೀಕನನ್ನು ನಮ್ಮ ಮನೆಗೆ ಹೋಗಿ ಟಿವಿ ನೋಡಿಕೊಂಡು ಬನ್ನಿ, ಅದರ ನಷ್ಟ ತುಂಬಿಕೊಡಿ ಎಂದು ಪಟ್ಟು ಹಿಡಿದರು. ಆ ವೇಳೆಗೆ ಅಲ್ಲಿಗೆ ಆಕೆಯ ಪತಿಯು ಬಂದರು. ಲಾರಿ ಮಾಲೀಕನು ಗೃಹಿಣಿಯ ಪತಿಯೊಂದಿಗೆ ಅವರ ಮನೆಯತ್ತ ಹೊರಟ. ಬಿಸಿಲು ಹೆಚ್ಚಾಗಿತ್ತು. ಬೇಗೆ ತಾಳಲಾರದೆ ಈ ಗೃಹಿಣಿಯು ಅಲ್ಲೇ ಸನಿಹದಲ್ಲಿದ್ದ ಮನೆಯ ಸೂರಿನಡಿ ಹೋಗಿ ನಿಂತರು. ಅದು ಅವರಿಗೆ ಶ್ರೀ ಗುರುಗಳ ನಿವಾಸ ಎಂದು ತಿಳಿದಿರಲಿಲ್ಲ. ಗುರುವರ್ಯರು ಒಳಗಿನಿಂದ ಹೊರಗೆ ಬಂದು ನೋಡಿದರು. ಪರಿಸ್ಥಿತಿ ಅವರಿಗೆ ಸ್ಪಷ್ಟವಾಗಿ ಗೊತ್ತಾಗಿತ್ತು. ಈ ಗೃಹಿಣಿ ಸುಸ್ತಾಗಿ ನಿಂತಿದ್ದನ್ನು ಗಮನಿಸಿ ಈಕೆಯನ್ನು ಒಳಗೆ ಕರೆದರು. ಕುಡಿಯಲು ನೀರು ಹಾಗೂ ಪಾನಕ ಕೊಡಿಸಿದರು. ಆಕೆಗೆ ಸ್ವಲ್ಪ ಸಮಾಧಾನವಾದ ಮೇಲೆ, ಯಾಕಮ್ಮ ಅಷ್ಟೊಂದು ಸಿಟ್ಟು, ಅಷ್ಟೊಂದು ಚಿಂತೆ ಮಾಡಬೇಡ, ನಿಮ್ಮ ಮನೆಯ ಟಿವಿಗೆ ಏನೂ ಆಗಿರುವುದಿಲ್ಲ, ನೀನು ಲಾರಿ ಚಾಲಕನಿಂದಾಗಲಿ ಮಾಲೀಕನಿಂದಾಗಲಿ ಹಣ ಪಡೆಯಬೇಡ ಎಂದರು. ಇವರಿಗೆ ಆಶ್ಚರ್ಯ. ಟೇಬಲ್ನಿಂದ ಕೆಳಗೆ ಬಿದ್ದ ಟಿವಿ ಒಡೆಯದೇ ಇರುತ್ತದೆಯೇ? ಏನಾದರೂ ಆಗಲಿ ನೋಡಿಯೇ ಬಿಡೋಣ ಎಂದು ಮನೆಯ ಕಡೆಗೆ ಧಾವಿಸಿದರು. ಒಳಗೆ ಹೋಗಿ ನೋಡುತ್ತಾರೆ, ಟಿವಿ ಕೆಳಗೆ ಬಿದ್ದಿದೆ, ಆದರೆ ಒಡೆದಿರಲಿಲ್ಲ. ಆ ವೇಳೆಗೆ ಯಜಮಾನರೂ ಬಂದರು. ಇಬ್ಬರೂ ಸೇರಿ ಟಿವಿಯನ್ನು ಎತ್ತಿ ಟೇಬಲ್ ಮೇಲೆ ಇರಿಸಿ ಮೊದಲಿನಂತೆ ಕೇಬಲ್ ಜೋಡಿಸಿ ಆನ್ ಮಾಡಿದರು. ಪರಮಾಶ್ಚರ್ಯ, ಎಲ್ಲ ಚಾನೆಲ್ಗಳು ಬರುತ್ತಲೇ ಇದ್ದವು. ಆಡಿಯೋ ವಿಡಿಯೋದಲ್ಲಿ ಯಾವುದೇ ವ್ಯತ್ಯಾಸವೂ ಆಗಿರಲಿಲ್ಲ. ಎಷ್ಟು ಯೋಚಿಸಿದರೂ ಇದು ಹೇಗೆ ಸಾಧ್ಯ ಎಂಬುದು ಆ ದಂಪತಿಗೆ ಅರ್ಥವಾಗಲಿಲ್ಲ. ಅಂತಿಮವಾಗಿ ಇದೆಲ್ಲವೂ ಗುರುಕೃಪೆಯಿಂದಲೇ ಸಾಧ್ಯ ಎಂಬ ತೀರ್ಮಾನಕ್ಕೆ ಬಂದರು. ಗುರುಮಹಿಮೆಯನ್ನು ಅರಿಯದ ಇವರಿಗೆ ಈ ವಿಷಯ ಪರಮಾಶ್ಚರ್ಯ ತಂದಿತ್ತು. ಅಂದಿನಿಂದಲೇ ಇಬ್ಬರೂ ಗುರುಗಳಿಗೆ ಶರಣಾದರು. ಗುರುಭಕ್ತಿಯಲ್ಲಿನ ಆನಂದವನ್ನು ಕಂಡುಕೊಂಡರು. ದಂಪತಿ ಯಥಾಶಕ್ತಿ ಗುರುಸೇವೆ ಸಲ್ಲಿಸತೊಡಗಿದರು. ಗುರುಭಕ್ತರ ಸೇವೆಯನ್ನು ಮಾಡತೊಡಗಿದರು. ನೆಮ್ಮದಿಯನ್ನು ಪಡೆದುಕೊಂಡರು. ನಮ್ಮ ಜೀವಾತ್ಮವು ಜನ್ಮಾಂತರದಲ್ಲಿ ಪಡೆದುಕೊಂಡ ಪುಣ್ಯ ವಿಶೇಷದಿಂದ ದೇಹಧಾರಿಗಳಾದ ನಾವು ಸದ್ಗುರುವಿನ ಬಳಿಗೆ ಹೋಗುತ್ತೇವೆ, ಅವರ ಕೃಪೆಗೆ ಪಾತ್ರರಾಗುತ್ತೇವೆ. ಜನ್ಮಾಂತರದ ಫಲವಿಲ್ಲದೆ ಗುರುವಿನ ಬಳಿಗೆ ಬರಲು ಸಾಧ್ಯವಿಲ್ಲ. ಅಂತಹವರು ಗುರುವರ್ಯರಿಂದ ದೂರವೇ ಉಳಿಯುತ್ತಾರೆ. ಆಸೆ ಆಕಾಂಕ್ಷೆಗಳ ಸುಳಿಯೊಳಗೆ ಸಿಲುಕಿ ಮತ್ತೆ ಮತ್ತೆ ಜನ್ಮ ತಾಳುತ್ತಲೇ ಇರುತ್ತಾರೆ. ಆಸೆ ಮೋಹಗಳ ಪಾಶದಿಂದ ನಮ್ಮನ್ನು ಬಿಡಿಸುವ ಸದ್ಗುರುವು ನಮ್ಮೊಳಗೇ ಇದ್ದು ಉದ್ಧಾರದ ಹಾದಿಯನ್ನು ತೋರಿ ಆ ದಾರಿಯಲ್ಲೇ ನಾವು ಇರುವಂತೆ ಮಾಡುತ್ತಾನೆ. ಅಂತಹ ಗುರುವಿನ ಸ್ಮರಣೆಯನ್ನು ಮತ್ತೆ ಮತ್ತೆ ಮಾಡಿ ಧನ್ಯರಾಗೋಣ. ಈಗ ಮತ್ತೊಂದು ಪ್ರಸಂಗ. ಇದು ಬಹಳ ವಿಶೇಷವಾಗಿದೆ. ಭಕ್ತಿ ಮಾರ್ಗದಲ್ಲಿದ್ದ ಓರ್ವ ಹಿರಿಯ ಗೃಹಿಣಿಗೆ ಶ್ರೀ ಗುರುನಾಥರು ಒಂದು ಆದೇಶವಿತ್ತರು. ಅದು ಆಕೆಗೆ ಸವಾಲೆಂಬಂತೆ ಪರಿಣಮಿಸಿತು. ಆದರೆ ನಮ್ಮೆಲ್ಲರ ಕೃಪಾನಿಧಿ ಶ್ರೀ ಗುರುನಾಥರು ಅದರಲ್ಲೂ ಜಯಶಾಲಿಯಾಗಲು ಒಂದು ಸನ್ನಿವೇಶವನ್ನು ಸೃಷ್ಟಿಸಿದರು. ಅದನ್ನು ಮನಸ್ಸಿಟ್ಟು ಕೇಳು ನಾಗಣ್ಣ. ಅವಧೂತರು ನಮ್ಮ ನಡುವೆ ಪ್ರಕಟವಾಗುವುದೇ ಲೋಕೋದ್ಧಾರಕ್ಕಾಗಿ. ತಮಗಾಗಿ ಏನನ್ನೂ ಅವರು ಬಯಸರು. ಸಾತ್ವಿಕ ಭಕ್ತರು ಸಂತೋಷವಾಗಿರಬೇಕು, ಅದಕ್ಕಿರುವ ಅಡ್ಡಿಗಳು ನಿವಾರಣೆಯಾಗಬೇಕು. ಇದೇ ಅವರ ಆಶಯ ಎಂಬಂತೆ ತೋರುತ್ತದೆ. ಇದಕ್ಕೆ ತಕ್ಕಂತೆಯೇ ಅವರು ನಡೆದುಕೊಳ್ಳುವುದು. ಗುರುಭಕ್ತರು ಭಕ್ತಿ ಮಾರ್ಗದಲ್ಲಿರುವವರೂ ಆದ ಗೃಹಿಣಿಯೋರ್ವರು ಒಮ್ಮೆ ಶ್ರೀ ಗುರುನಿವಾಸಕ್ಕೆ ಬಂದರು. ಅವರೊಂದಿಗೆ ಸ್ವಲ್ಪ ಕಾಲ ಮಾತನಾಡಿದ ಗುರುಗಳು, ನೀನು ಜಗದ್ಗುರುಗಳು ಧರಿಸಿದ ಪಾದುಕೆ ತರಬೇಕು, ಪ್ರಯತ್ನ ಮಾಡು ಎಂದು ಆದೇಶವಿತ್ತರು. ಈಕೆಗೆ ಆಶ್ಚರ್ಯ, ಗಾಬರಿ ಎರಡೂ ಆಯಿತು. ಅದು ಹೇಗೆ ಸಾಧ್ಯ ಗುರುಗಳೇ? ನನಗೆ ಜಗದ್ಗುರುಗಳು ಪಾದುಕೆ ಕೊಡುತ್ತಾರೆಯೇ ಎಂದು ಮರುಪ್ರಶ್ನೆ ಮಾಡಿದರು. ಎಲ್ಲಾ ಆಗುತ್ತೆ, ನೀನು ಪ್ರಯತ್ನ ಮಾಡು ಎಂದರು. ಈಕೆ ಸ್ವಲ್ಪ ಹೊತ್ತು ಅಲ್ಲಿದ್ದು ಪ್ರಸಾದ ಸ್ವೀಕರಿಸಿ ಜಿಲ್ಲಾ ಕೇಂದ್ರದಲ್ಲಿದ್ದ ತಮ್ಮ ಮನೆಗೆ ವಾಪಸಾದರು. ನನಗೆ ಪಾದುಕೆ ಹೇಗೆ ಸಿಗುತ್ತೆ? ಜಗದ್ಗುರುಗಳು ನಿಜಕ್ಕೂ ನನಗೆ ಪಾದುಕೆ ಕೊಡುತ್ತಾರಾ? ಈ ಎರಡು ಪ್ರಶ್ನೆಗಳು ಈ ಗೃಹಿಣಿಯನ್ನು ಅನೇಕ ದಿನಗಳವರೆಗೆ ಕಾಡಿತು. ಮತ್ತಷ್ಟು ದಿನಗಳು ಸರಿಯಿತು. ಈಕೆಗೆ ಜಗದ್ಗುರುಗಳ ಸನ್ನಿಧಿಗೆ ಹೋಗಲು ಅವಕಾಶವೇ ಸಿಗಲಿಲ್ಲ. ಅದೊಂದು ದಿನ ಇವರಿಗೆ ಪರಿಚಿತರಾದ ಓರ್ವರು, ನೋಡಿ, ಇಲ್ಲಿಗೆ ಸಮೀಪದ ಗಣಪತಿ ಕ್ಷೇತ್ರಕ್ಕೆ ನಾಳೆ ಜಗದ್ಗುರುಗಳು ಬರುತ್ತಾರೆ, ನೀವು ದರ್ಶನಕ್ಕೆ ಹೋಗುವುದಾದರೆ ಹೋಗಿ ಬನ್ನಿ ಎಂದರು. ಇವರಿಗೆ ಥಟ್ಟನೆ ಮಿಂಚೊಂದು ಹೊಳೆದಂತಾಯಿತು. ನಾನಂತೂ ಜಗದ್ಗುರುಗಳ ಸನ್ನಿಧಿಗೆ ಹೋಗಲು ಆಗಲಿಲ್ಲ, ಈಗ ಅವರೇ ಇಷ್ಟು ಸಮೀಪದ ಸ್ಥಳಕ್ಕೆ ಬರುತ್ತಿದ್ದಾರೆ, ದರ್ಶನಕ್ಕೆ ಹೋಗಿ ಬರೋಣ, ಪಾದುಕೆಗೂ ಒಂದು ವಿನಂತಿ ಮಾಡೋಣ ಎಂದುಕೊಂಡು ಮರುದಿನ ಬೆಳಗ್ಗೆ ಆ ಕ್ಷೇತ್ರಕ್ಕೆ ಹೋದರು. ಅಲ್ಲಿ ಜಗದ್ಗುರುಗಳು ಪೂಜಾ ಕೈಂಕರ್ಯ ನೆರವೇರಿಸುತ್ತಿದ್ದರು. ಇವರು ಇತರ ಭಕ್ತಾದಿಗಳೊಂದಿಗೆ ಕುಳಿತು ವೀಕ್ಷಿಸತೊಡಗಿದರು. ಪೂಜೆ ಮಂಗಳಾರತಿ ಮುಗಿಯಿತು. ತಕ್ಷಣವೇ ಇವರು ಎದ್ದು ಗುರುವರ್ಯರ ಸನಿಹದಲ್ಲಿದ್ದ ಪರಿವಾರದ ಓರ್ವರಿಗೆ, ನನಗೆ ಜಗದ್ಗುರುಗಳು ಧರಿಸಿದ ಪಾದುಕೆ ಬೇಕು, ನಾನೇ ಅವರ ಬಳಿ ಕೇಳುತ್ತೇನೆ ಎಂದರು. ಆತನಿಗೆ ಕೊಂಚ ಗಾಬರಿಯಾಗಿ, ಇಲ್ಲ, ಅದೆಲ್ಲ ಆಗೋದಿಲ್ಲ, ನೀವು ಹೊರಡಿ ಎಂದ. ಇವರು ತಮ್ಮ ಹಠ ಬಿಡಲಿಲ್ಲ.
ಅತ್ತ ಜಗದ್ಗುರುಗಳು ಇವರತ್ತ ಒಮ್ಮೆ ನೋಡಿದರು. ಈಕೆ ಈ ರೀತಿ ಕೇಳುತ್ತಿರುವುದರ ಹಿಂದೆ ಅವಧೂತ ಗುರುನಾಥರ ಆದೇಶವಿದೆ ಎಂಬುದು ಅವರಿಗೆ ಅರ್ಥವಾಗದೇ ಇರುತ್ತದೆಯೇ? ಇಲ್ಲಿ ಬನ್ನಿ ಅಮ್ಮ ಎಂದು ಜಗದ್ಗುರುಗಳು ಕೂಗಿದರು. ಇವರು ಭಯ ಭಕ್ತಿಯಿಂದ ಗುರುಗಳ ಬಳಿಗೆ ಹೋಗಿ ನಿಂತರು. ಕೂಡಲೇ ಜಗದ್ಗುರುಗಳು ಪಾದುಕೆಗಳನ್ನು ಕೈಯಲ್ಲಿ ಹಿಡಿದು ತೆಗೆದುಕೊಳ್ಳಿ, ಇದು ನಾನೇ ಧರಿಸಿದ ಪಾದುಕೆ ಎಂದು ಅನುಗ್ರಹಿಸಿ ಕೊಟ್ಟೇ ಬಿಟ್ಟರು. ಅವರಿಗೆ ಪರಮಾನಂದವಾಯಿತು. ಮತ್ತೆ ಗುರುವರ್ಯರಿಗೆ ನಮಿಸಿ ಫಲ ಸಮರ್ಪಣೆ ಮಾಡಿ ಊರಿಗೆ ವಾಪಸಾದರು. ಮರುದಿನವೇ ಅವಧೂತರ ಸನ್ನಿಧಿಗೆ ಹೋಗಿ ನಡೆದುದನ್ನು ಅವರಿಗೆ ವಿವರಿಸಿ ಪಾದುಕೆಗಳನ್ನು ತೋರಿಸಿದರು. ನೀನು ಬಹಳ ಪುಣ್ಯವಂತೆ ಕಣಮ್ಮ, ಜಗದ್ಗುರುಗಳ ಪಾದುಕೆಗಳು ನಿನಗೆ ಪ್ರಾಪ್ತವಾಗಿದೆ, ಮನೆಯಲ್ಲಿಟ್ಟುಕೊಂಡು ಪೂಜೆ ಮಾಡು ಎಂದರು. ಇವರು ಶ್ರೀ ಗುರುನಾಥರಿಗೆ ನಮಿಸಿ ಮನೆಗೆ ವಾಪಸಾದರು. ಜಗದ್ಗುರುಗಳ ಪಾದುಕೆಗಳನ್ನು ಮನೆಯಲ್ಲಿಟ್ಟುಕೊಂಡು ಪೂಜಿಸುತ್ತಿದ್ದರು. ಅದೊಂದು ದಿನ ಇವರಿಗೆ ಒಂದು ಆಲೋಚನೆ ಹೊಳೆಯಿತು. ಗುರು ಪಾದುಕೆಗಳನ್ನು ಮನೆಯಲ್ಲಿಟ್ಟುಕೊಂಡರೆ ನನಗೆ ಮಾತ್ರ ದರ್ಶನ, ಪೂಜೆ. ಅದರ ಬದಲು ದೇವಸ್ಥಾನಕ್ಕೆ ಕೊಟ್ಟರೆ ಎಲ್ಲರಿಗೂ ದರ್ಶನ, ಪೂಜೆಗೆ ಅವಕಾಶವಾಗುತ್ತದೆ ಎಂಬುದೇ ಆ ಆಲೋಚನೆ. ನಂತರ ಒಂದು ಶುಭ ದಿನದಲ್ಲಿ ಜಗದ್ಗುರುಗಳ ಪಾದುಕೆಗಳನ್ನು ತಮ್ಮ ಮನೆಗೆ ಸನಿಹದಲ್ಲಿದ್ದ ದೇವಸ್ಥಾನಕ್ಕೆ ನೀಡಿದರು. ಅಲ್ಲಿ ಪಾದುಕೆಗೆ ಪೂಜೆ ಪುನಸ್ಕಾರಗಳೊಂದಿಗೆ ನಿತ್ಯವೂ ನೂರಾರು ಭಕ್ತರು ದರ್ಶನ ಮಾಡುವಂತಾಯಿತು. ಎಲ್ಲವೂ ಶ್ರೀ ಗುರುಗಳ ಲೀಲೆ. ಯಾವ ಸತ್ಕಾರ್ಯಗಳನ್ನು ಯಾರಿಂದ ಮಾಡಿಸುವರೋ ಅದರಿಂದ ಯಾರ್ಯಾರ ದೋಷ ರಾಶಿ ನಿವಾರಣೆಯಾಗುವುದೋ ಯಾರು ಬಲ್ಲರು? ಅದೇನಾದರೂ ಇರಲಿ, ಗುರುಭಕ್ತನ ಕೆಲಸಕ್ಕೆ ಗುರುವಾಕ್ಯ ಪಾಲನೆ ಎಂಬುದನ್ನು ಅರಿತರೆ ಗುರುಭಕ್ತರಿಗೆ ಸಮಾಧಾನ, ಏಳಿಗೆ ಎರಡೂ ಇದರಲ್ಲಿಯೇ ಲಭಿಸುವುದು. ಇನ್ನೊಂದು ಪ್ರಸಂಗ ಈ ರೀತಿ ಇದೆ, ಆಲಿಸು ನಾಗಣ್ಣ. ಓರ್ವ ಗೃಹಿಣಿ ಜ್ವರ ಪೀಡಿತಳಾಗಿದ್ದಳು. ಆ ಜ್ವರ ಪೀಡೆಯನ್ನು ಶ್ರೀ ಗುರುಗಳು ಯಾವ ರೀತಿ ನಿವಾರಿಸಿದರು ಎಂಬುದನ್ನು ನೋಡು. ಜಿಲ್ಲಾ ಕೇಂದ್ರ ಒಂದರಲ್ಲಿದ್ದ ಪತಿ ಪತ್ನಿ ಇಬ್ಬರೂ ಗಾಯಕರು ಹಾಗೂ ಗುರುಭಕ್ತರು. ಈ ವರ್ತಕ ಗಾಯಕನ ಪತ್ನಿ ಒಮ್ಮೆ ತೀವ್ರ ಜ್ವರದಿಂದ ಪೀಡಿತರಾದರು. ಚಿಕಿತ್ಸೆ ಫಲಕಾರಿಯಾಗಲಿಲ್ಲ. ಅದೇ ಸಂದರ್ಭದಲ್ಲಿ ಶ್ರೀ ಗುರುನಾಥರು ಆ ಜಿಲ್ಲಾ ಕೇಂದ್ರಕ್ಕೆ ಆಗಮಿಸಿದರು. ಗುರುದರ್ಶನಕ್ಕೆ ಬಂದ ಆ ವರ್ತಕನು ಗುರುಗಳೊಂದಿಗೆ ಬಹಳಷ್ಟು ಹೊತ್ತಿನವರೆಗೆ ಓಡಾಡಿದ. ತನ್ನ ಮನೆಯ ವಿಚಾರವನ್ನು ಹೇಳಲೇ ಇಲ್ಲ. ಒಂದು ಕಡೆ ಶ್ರೀ ಗುರುನಾಥರು ಕುಳಿತರು. ಹತ್ತಿರದಲ್ಲಿ ನಿಂತಿದ್ದ ಇನ್ನೊಬ್ಬ ಗುರುಭಕ್ತನಿಗೆ, ನೀನು ಈಗ ಒಂದು ಎಳನೀರು ತೆಗೆದುಕೊಂಡು ಬರಬೇಕು, ಆಗುತ್ತಾ ಎಂದರು. ಆತ ತರ್ತೀನಿ ಎಂದು ಹೊರಹೊರಟು ಒಂದು ಎಳನೀರು ತೆಗೆದುಕೊಂಡು ಬಂದು ಗುರುಗಳಿಗೆ ಕೊಟ್ಟನು. ಅದನ್ನು ಶ್ರೀ ಗುರುನಾಥರು ತಮ್ಮ ಕೈಯಲ್ಲಿ ಕೆಲವು ಸೆಕೆಂಡುಗಳ ಕಾಲ ಹಿಡಿದುಕೊಂಡಿದ್ದು, ನಂತರ ಇದನ್ನು ನೀನು ಬೇರೆಲ್ಲಿಯೂ ಇಡಬಾರದು, ಈ ವರ್ತಕನ ಮನೆಗೆ ಹೋಗಿ ಅವನ ಪತ್ನಿಗೆ ನೀನೇ ಇದನ್ನು ಕುಡಿಸಬೇಕು ಎಂದರು. ಆ ಗುರುಭಕ್ತರು ಶಿರಸಾವಹಿಸಿ ಗುರುಗಳ ಆದೇಶವನ್ನು ಪಾಲಿಸಿದರು. ಮರುದಿನ ಏಳುವ ವೇಳೆಗೆ ಆಕೆಗೆ ಜ್ವರ ಬಿಟ್ಟು ಪೂರ್ಣ ಗುಣಮುಖರಾಗಿದ್ದರು. ಅಂದಿನ ಪ್ರಮುಖ ಸಮಾರಂಭದಲ್ಲಿ ಲವಲವಿಕೆಯಿಂದ ಭಾಗವಹಿಸಿದರು ಎಂದು ಪರಿವ್ರಾಜಕರು ಪ್ರಸಂಗವನ್ನು ವಿವರಿಸಿದರು. ಇಲ್ಲಿಗೆ 14ನೇ ಅಧ್ಯಾಯ ಮುಕ್ತಾಯವಾಯಿತು. ಜೈ ಗುರುದೇವದತ್ತ. ಸ್ವಾತ್ಮಾ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ.